ಕ್ರಿ.ಶ. 543ರ ಸುಮಾರಿಗೆ ಬಾದಾಮಿ ಚಾಲುಕ್ಯ ವಂಶದ ಪ್ರಾರಂಭಕರಾದ ಒಂದನೇ ಪುಲಕೇಶಿ (ಪೂಲಿಕೆಶಿನ್ I) ಒಂದು ಧೈರ್ಯವಂತ ಮತ್ತು ನಿಷ್ಣಾತ ಆಡಳಿತಗಾರನಾಗಿದ್ದ. ಇವರು ರಾಜಕೀಯ ಚಾತುರ್ಯದಿಂದ ಕುಷ್ಠಲಪುರ (ಇಂದಿನ ಬಾದಾಮಿ) ನಗರವನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿದರು ಮತ್ತು ಚಾಲುಕ್ಯರ ಸಾಮ್ರಾಜ್ಯಕ್ಕೆ ಶಕ್ತಿಶಾಲಿ ಆಧಾರ ಹಾಕಿದರು. ಒಂದನೇ ಪುಲಕೇಶಿಯ ಆಡಳಿತ ಪ್ರಜಾಪಾಲನೆಯಲ್ಲಿಯೂ ಯಶಸ್ವಿಯಾಗಿ ನಡೆಯಿತು. ಧರ್ಮ, ಕಲೆ ಮತ್ತು ವಾಸ್ತುಶಿಲ್ಪವನ್ನು ಉತ್ತೇಜಿಸುವ ಮೂಲಕ ಇವರು ನಾನಾ ದೇವಾಲಯಗಳ ನಿರ್ಮಾಣಕ್ಕೆ ಪ್ರೋತ್ಸಾಹ ನೀಡಿದರು. ಬಾದಾಮಿ ಗುಹೆಗಳ ನಿರ್ಮಾಣವನ್ನೂ ಇವರ ಕಾಲದಲ್ಲಿಯೇ ಪ್ರಾರಂಭಿಸಲಾಗಿದೆ ಎಂಬ ನಂಬಿಕೆ ಇದೆ. ಇವರ ಸಾಮ್ರಾಜ್ಯವು ಉತ್ತರದಲ್ಲಿ ನರ್ಮದೆಯಿಂದ ದಕ್ಷಿಣದಲ್ಲಿ ತುಂಗಭದ್ರಾ ನದಿವರೆಗೆ ವಿಸ್ತಾರಗೊಂಡಿತ್ತು. ಯುದ್ಧದಲ್ಲಿ ಧೈರ್ಯ, ರಾಜಕೀಯದಲ್ಲಿ ತರ್ಕ ಹಾಗೂ ಧರ್ಮದಲ್ಲಿ ಶ್ರದ್ಧೆ – ಈ ಎಲ್ಲಾ ಗುಣಗಳಿಂದ ಒಂದನೇ ಪುಲಕೇಶಿ ಬಾದಾಮಿ ಚಾಲುಕ್ಯರ ಸಾಮ್ರಾಜ್ಯಕ್ಕೆ ಗಟ್ಟಿ ಬುನಾದಿ ಹಾಕಿದರು. ಇವರ ತಂದೆ ಜಯಸಿಂಹನ ಉತ್ತರಾಧಿಕಾರಿಯಾಗಿ ಅಧಿಕಾರ ಸ್ವೀಕರಿಸಿದ ಪುಲಕೇಶಿಯು ಭಾರತದ ದಕ್ಷಿಣ ಭಾಗದ ಒಂದು ಹೊಸ ರಾಜವಂಶದ ಶ್ರೇಷ್ಠ ಸ್ಥಾಪಕರಾಗಿ ಇತಿಹಾಸದಲ್ಲಿ ಸದಾ ನೆನಪಾಗುತ್ತಾರೆ.